ಎಲ್ರಿಗೂ ನಮಸ್ಕಾರ. ಚೋರ್ನೂರು ಗ್ರಾಮದೇವತೆ ಶ್ರೀ ಗುಳೇದಲಕ್ಕಮ್ಮನ ಜಾತ್ರೆಯನ್ನು ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಶೂನ್ಯ ಮಾಸದಲ್ಲಿ ಮಾಡ್ತೇವೆ. ಇದು ಜನವರಿ ಎರಡನೇ ವಾರ ಅಥವಾ ಮೂರನೇ ವಾರ, ಸಾಂದರ್ಭಿಕವಾಗಿ ಕಾಲಮಾನಗಳನ್ನು ನೋಡಿ ನಾವು ಫಿಕ್ಸ್ ಮಾಡಿ ಜಾತ್ರೆಯನ್ನು ಮಾಡ್ತೀವಿ. ಇದೇ ಜಾತ್ಯತೀತವಾದ ಜಾತ್ರೆ. ಇಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಎನ್ನುವ ಭೇದ ಭಾವಗಳಿಲ್ಲದೆ ಎಲ್ಲರೂ ಕೂಡ ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ಗ್ರಾಮವನ್ನು ತೊರೆದು ಗ್ರಾಮದ ಹೊರಗಡೆ ಇರ್ತಕ್ಕಂಥ ದೇವಿಯ ದೇವಸ್ಥಾನದಲ್ಲಿ ಒಂದು ದಿವಸ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಅಲ್ಲಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತೀವಿ. ಅದೇ ದಿವಸ ಹೆರಿಗೆಯಾಗಿದ್ದರೂ ಕೂಡ ಆ ಒಂದು ಬಾಣಂತಿಯನ್ನು ಗ್ರಾಮದಿಂದ ಹೊರಗೆ ತಗೊಂಡೋಗಿ ಆ ಜಾತ್ರೆ ಮಾಡುವುದು ಈ ಒಂದು ಜಾತ್ರೆಯ ವಿಶೇಷ ಆಗಿದೆ. ಇಲ್ಲಿ ಯಾವುದೇ ಸಾಕು ಪ್ರಾಣಿ ಕೂಡ ಗ್ರಾಮದಲ್ಲಿ ಇರುವುದಿಲ್ಲ. ಇದು ಹಿಂದಿನ ಕಾಲದಲ್ಲಿ ನಾಗರಿಕರು ಈ ಪ್ಲೇಗು, ಕಾಲ್ರಾ ಇಂಥ ಮಾರಕ ರೋಗಗಳಿಂದ ತುತ್ತಾಗದಂತೆ ಜನರನ್ನು ಜಾಗೃತಿಗೊಳಿಸಲು ಆಚರಣೆ ಮಾಡ್ತಾ ಬಂದಿರತಕ್ಕಂಥ ಒಂದು ಜಾತ್ರಾ ಮಹೋತ್ಸವ ಅಂತ ಕೂಡ ಹೇಳಿದರೆ ತಪ್ಪಾಗಲಾರದು. ಆದರೂ ಕೂಡ ಈ ಕಲಿಯುಗದಲ್ಲಿ ನಾವು ಕೂಡ ಅದೇ ಒಂದು ಪರಿಪಾಠವನ್ನು ನಾವು ಯಾವತ್ತೂ ಅದನ್ನು ಬಿಡದೆ ಪ್ರತಿ ವರ್ಷ ಕೂಡ ನಡೆಸ್ಕೊಂಡು ಬಂದಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಎಲ್ಲ ಜನಾಂಗಗಳಲ್ಲಿ ಕೂಡ ಒಂದು ಸಮಾನತೆ, ಸಾಮರಸ್ಯವನ್ನು ಮೂಡಿಸುವುದು ಕೂಡ. ಅದರ ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನೆಂಟರುಗಳನ್ನು ಬರಮಾಡಿಕೊಂಡು ಈ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡದಂಥ ಸಂದರ್ಭದಲ್ಲಿ ಮನಸ್ಸುಗಳು ಒಂದೊಂದು ಹತ್ತಿರವಾಗುತ್ತವೆ ಹಾಗೂ ಇಲ್ಲಿ ಎಲ್ಲರೂ ಕೂಡ ನಾವು ಒಂದೇ ಅನ್ನುವಂಥ ಭಾವನೆಯನ್ನು ಬೆಳೆಸುವ ಉದ್ದೇಶದಿಂದ ಈ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡ್ತೀವಿ. ಇಲ್ಲಿ ಯಾವುದೇ ಒಂದು ಇದಿಲ್ಲ. ಇದೇ ರೀತಿಯಾಗಿ ನಮ್ಮ ಪಕ್ಕದ ಒಂದು ಹಳ್ಳಿಯಾದ ಬುಡ್ಡೇನಹಳ್ಳಿ ಗ್ರಾಮಸ್ಥರು ಕೂಡ ಈಗ ಇದೇ ರೀತಿಯಾಗಿ ಅವರು ಕೂಡ ಆಚರಣೆ ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಒಂದು ಮುಖ್ಯವಾದ ವಿಶೇಷವಾಗಿ ಹೇಳಬೇಕು ಅಂದ್ರೆ, ಇವತ್ತವರೆಗೂ ಯಾವುದೇ ಅಹಿತಕರ ಘಟನೆ, ಗ್ರಾಮಸ್ಥರೆಲ್ಲರೂ ಕೂಡ ಗ್ರಾಮ ತೊರೆದು ಹೋದಂತ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ಇವತ್ತುವರೆಗೂ ನಡೆದಿಲ್ಲ. ಅಂದ್ರೆ ಕಳ್ಳತನ, ರಾಬರಿ ಆಗಲಿ ಯಾವುದೇ ತರ ನಡೆದಿಲ್ಲ. ಇದಕ್ಕೆ ನಮ್ಮ ಪೊಲೀಸ್ ಸಿಬ್ಬಂದಿಯವರು, ಅದೇ ರೀತಿಯಾಗಿ ಗ್ರಾಮದಲ್ಲಿ ತಳವಾರರು ಕೂಡ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿ ಈ ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಯಾವುದೇ ಮನಸ್ತಾಪಗಳಿಲ್ಲದೆ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಾ ಬಂದಿದ್ದೀವಿ. ಹಾಗಾಗಿ ಇಲ್ಲಿ ಪ್ರತಿ ಸಾರಿ ಕೂಡ ನೀವು ಮಾಧ್ಯಮದವರು ಕೂಡ ಬಂದು ಇದನ್ನು ಪ್ರಚಾರ ಮಾಡ್ತಾ ಇದ್ದೀರಿ. ತಮಗೂ ಕೂಡ ಚೋರ್ನೂರು ಗ್ರಾಮದ ಪರವಾಗಿ, ಗ್ರಾಮದ ಮುಖಂಡರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತು ಇನ್ನೊಂದು ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ.